ಮನುಷ್ಯನಲ್ಲಿ ಇರುವ ಗುಣಾತ್ಮಕ ಚಿಂತನೆಗಳು ಉತ್ತಮ ಬಿತ್ತನೆ ಬೀಜಗಳು. ಅವುಗಳನ್ನು ಬಿತ್ತಿ ಸಮೃದ್ಧ ಫಸಲು ತೆಗೆಯುವ ಕೆಲಸ ಮಾಡಬೇಕು. ಇಲ್ಲದಿದ್ದರೆ ಅದರಿಂದ ವ್ಯಕ್ತಿಗೂ ಉಪಯೋಗ ಇಲ್ಲ, ಸಮಾಜಕ್ಕೂ ಉಪಯೋಗ ಇಲ್ಲ ಎಂದು ಆದಿಚುಂಚನಗಿರಿ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ತಿಳಿಸಿದರು. ಹಲಗೂರು ಸಮೀಪದ ಬ್ಯಾಡರಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾಗಿರುವ ಶ್ರೀರಾಮ ಮಂದಿರ, ಗಣಪತಿ, ಶಿವ ಮತ್ತು ನವಗ್ರಹ ದೇವಸ್ಥಾನಗಳ ನೂತನ ಶಿಲಾ ಪ್ರತಿಷ್ಠಾಪನೆ ಮತ್ತು ಮಹಾಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿ ಅವರು ಮಾತನಾಡಿದರು. ಮನುಷ್ಯ ದೈನಂದಿನ ಜೀವನದಲ್ಲಿ ಎಲ್ಲರೂ ರಾಮನ ಆದರ್ಶ ಗುಣಗಳಾದ ತ್ಯಾಗ, ಸಹೋದರರ ಪ್ರೀತಿ, ವಾತ್ಸಲ್ಯ ಗುಣಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಪೂಜೆಗೆ ಅರ್ಥವಿಲ್ಲ ಎಂದರು.
ಒಂದು ಕಾಲ ಇತ್ತು, ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿದ್ದಂಥ ಕಾಲಘಟ್ಟದಲ್ಲಿ ಯಾರಾದರೂ ಹಿರಿಯರು ಬರ್ತಾರೆ ಅಂದರೆ ಚಿಕ್ಕ ಮಕ್ಕಳು ರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಗೋಸ್ಕರ ಎಲ್ಲವನ್ನೂ ಬಿಟ್ಟು ಹೇಗೆ ಹೋದ್ನೋ ಹಂಗೆ ಮಕ್ಕಳು ಯುವಕರು ಎಲ್ಲ ಎದ್ದು ತಲೆ ಬಗ್ಗಿಸ್ಕೊಂಡು ಗುರು ಹಿರಿಯರಿಗೆ ಗೌರವ ಕೊಡ್ತಾ ಇದ್ರು. ಹೌದಾ? ಕಾಲ ಸ್ವಲ್ಪ ಬದಲಾಗಿದೆ. ಈಗ ಯಾರಾದರೂ ಯುವಕರು ಬರ್ತಾರೆ ಅಂದರೆ ಹಿರಿಯರಾಗಿರ್ತಕ್ಕಂಥವ್ರು, ಗುರುಗಳಾಗಿರ್ತಕ್ಕಂಥವ್ರು ಅವರು ತಲೆ ಬಗ್ಗಿಸ್ಕೊಂಡು ಪಕ್ಕದಲ್ಲಿ ಹೋಗುವಂಥ ಕಾಲ ಸನಿಹ ಆಗ್ತಾ ಇದೆ. ಇಂತಹ ಕಾಲಘಟ್ಟದಲ್ಲಿ ಶ್ರೀರಾಮಚಂದ್ರ ಮೂರ್ತಿಯ ಆದರ್ಶಗಳು ನಿಜವಾಗಿಯೂ ಕೊಡಬೇಕು. ಮತ್ತು ಕೇವಲ ಆದರ್ಶಗಳಿದ್ದರಷ್ಟೇ ಸಾಲದು, ಆದರ್ಶಗಳನ್ನು ಕ್ರಿಯಾಶೀಲವಾಗಿಸ್ತಕ್ಕಂಥ.
ತುಮಕೂರು ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಮಹಾಸ್ವಾಮೀಜಿ ಮಾತನಾಡಿ, ಯಾರಲ್ಲಿ ಶುದ್ಧ ಮನಸ್ಸು, ದಯೆ, ಧರ್ಮ ತುಂಬಿದ ನಿರ್ಮಲವಾದ ಹೃದಯದಲ್ಲಿ, ನಿರಹಂಕಾರಿಗಳಲ್ಲಿ, ಕಷ್ಟಕ್ಕೆ ಮರುಗುವ ಅಂತರಂಗದಲ್ಲಿ ಭಗವಂತ ನೆಲೆಸಿರುತ್ತಾನೆ ಎಂದರು.
ನಾವು ಭಾವಿಸಿದ್ದೇವೆ. ಆದರೂ ಸಹ ಸಮಾರಂಭದ ಸಂಪ್ರದಾಯದಂತೆ ಒಂದೆರಡು ಮಾತುಗಳನ್ನು ಆಡಿ ನನ್ನ ಮಾತನ್ನ ಆದಷ್ಟು ಬೇಗ ಮುಗಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ನಾನು ಈಗಾಗಲೇ ಹೇಳಿದಂಗೆ ಕಳೆದ 3 ದಿವಸಗಳಿಂದ ನೀವೆಲ್ಲರೂ ಸಹ ಶ್ರೀರಾಮ ಮಂದಿರ, ಅದರ ಜೊತೆಗೆ ಗಣಪತಿ, ಶಿವನ ಮತ್ತೆ ನವಗ್ರಹಗಳ ದೇವಸ್ಥಾನಗಳಲ್ಲಿರ್ತಕ್ಕಂಥ ನೂತನ ಶಿಲಾ ಪ್ರತಿಷ್ಠಾಪನೆ ಮತ್ತು ಮಹಾಕುಂಭಾಭಿಷೇಕ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಶ್ರದ್ಧಾಭಕ್ತಿಯಿಂದ ನೀವೆಲ್ಲ ಆಚರಿಸ್ಕೊಂಡು ಬಂದಿರುವಂತಹದ್ದು. ನಮ್ಮ ಭಾರತೀಯ ಧಾರ್ಮಿಕ ಸಂಪ್ರದಾಯದಲ್ಲಿ ಇವೆಲ್ಲದಕ್ಕೂ ಒಂದು ವಿಶೇಷವಾಗಿರುವಂತಹ ಸ್ಥಾನಮಾನಗಳಿರ್ತಕ್ಕಂಥದ್ದು. ನಮ್ಮ ಬದುಕಿನಲ್ಲಿ ಎಲ್ಲ ಸಂದರ್ಭದಲ್ಲೂ ಸಹ ನಾವು ಭಗವಂತನನ್ನ ಸ್ಮರಣೆ ಮಾಡ್ತೀವಿ. ನಾವು
ದೇವಾಲಯಕ್ಕೆ ಅಳವಡಿಸಿದ್ದ ಹೂವಿನ ಅಲಂಕಾರ ನೋಡುಗರ ಮನಸೆಳೆಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ದೀಪಾಲಂಕಾರ ಕಣ್ಮನ ಸೆಳೆಯಿತು. ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯಿತು. ಈ ಸಂದರ್ಭದಲ್ಲಿ ಕನಕಪುರ ದೇಗುಲ ಮಠದ ಶ್ರೀ ಚನ್ನಬಸವ ಸ್ವಾಮೀಜಿ, ಡಿ ಹಲಸಹಳ್ಳಿ ಗವಿಮಠದ ಪೀಠಾಧ್ಯಕ್ಷರಾದ ಶ್ರೀ ಷಡಕ್ಷರ ಸ್ವಾಮೀಜಿ, ಹಂಗ್ರಾಪುರ ಮಠದ ಬಸವಲಿಂಗ ದೇಶಿಕೇಂದ್ರ ಸ್ವಾಮೀಜಿ, ಹಾಡ್ಲಿ ಪ್ರಕಾಶ್, ಶ್ರೀ ರಾಮಸೇವಾ ಸಮಿತಿ ಅಧ್ಯಕ್ಷ ಜಯರಾಮು, ಖಜಾಂಚಿ ಬಿಟಿ ರವಿಕುಮಾರ್, ಪದಾಧಿಕಾರಿಗಳಾದ ಸುರೇಶ್, ಮಾದೇಗೌಡ, ಕಾಳೇಗೌಡ, ಎಂಎನ್ ನಾಗರಾಜು, ಯಜಮಾನರು ಮತ್ತು ಗ್ರಾಮಸ್ಥರು ಸೇರಿದಂತೆ ಹಲವರು ಭಾಗವಹಿಸಿದ್ದರು.